ಹಾಯ್, ನಮಸ್ತೆ ಎಲ್ರಿಗೂ. ಕಾರ್, ಬೈಕ್ ಮತ್ತು ಯಾವುದೇ ಇತರೆ ವಾಹನ ಇದ್ದವರಿಗೆ ರಸ್ತೆ ಸಾರಿಗೆ ಸಚಿವಾಲಯದಿಂದ ಹೊಸ ನಿಯಮ ಜಾರಿ. ವಾಹನ ಮಾಲೀಕರು ಹಾಗೂ ಲೈಸೆನ್ಸ್ ಹೋಲ್ಡರ್ಗಳಿಗೆ ಮಹತ್ವದ ಸುದ್ದಿ. ಮೊಬೈಲ್ ನಂಬರ್ ಲಿಂಕಿಂಗ್ ಕಡ್ಡಾಯ. ಏನಪ್ಪ ಇದು ಹೊಸ ನಿಯಮ? ಯಾಕೆ ಮೊಬೈಲ್ ನಂಬರ್ ಲಿಂಕಿಂಗ್ ಕಡ್ಡಾಯ? ಎಲ್ಲವನ್ನೂ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ಎಲ್ಲೂ ಮಿಸ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಂದಿನ ಡಿಜಿಟಲ್ ಯುಗದಲ್ಲಿ ಸರಕಾರಿ ಸೇವೆಗಳಲ್ಲಿ ಪಾರದರ್ಶಕತೆ, ತ್ವರಿತ ಸಂವಹನ ಹಾಗೂ ನಾಗರಿಕರ ಅನುಕೂಲತೆಗಾಗಿ ಮಾಹಿತಿ ತಂತ್ರಜ್ಞಾನವನ್ನು ಬಳಸಿಕೊಳ್ಳುವುದು ಅತ್ಯಂತ ಅಗತ್ಯವಾಗಿದೆ. ವಿಶೇಷವಾಗಿ ಸಾರಿಗೆ ಕ್ಷೇತ್ರದಲ್ಲಿ ಪ್ರತಿ ವಾಹನ ಮಾಲೀಕರಿಗೂ ಹಾಗೂ ಡ್ರೈವಿಂಗ್ ಲೈಸೆನ್ಸ್ ಹೊಂದಿದವರಿಗೆ ನವೀನ ಮಾಹಿತಿಯನ್ನು ತಲುಪಿಸುವುದು, ದಂಡ ಅಥವಾ ನೋಟಿಸ್ಗಳನ್ನು ಸರಿಯಾದ ವ್ಯಕ್ತಿಗೆ ಕಳುಹಿಸುವುದು ಮತ್ತು ಸೇವೆಗಳನ್ನು ಸುಗಮಗೊಳಿಸುವುದು ದೊಡ್ಡ ಸವಾಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಮಹತ್ವದ ಹೆಜ್ಜೆ ಇಟ್ಟಿದ್ದು, ಎಲ್ಲ ವಾಹನ ಮಾಲೀಕರು ಹಾಗೂ ಲೈಸೆನ್ಸ್ ಹೊಂದಿದವರು ತಮ್ಮ ಮೊಬೈಲ್ ನಂಬರ್ಗಳನ್ನು ಸಾರಿಗೆ ಡೇಟಾಬೇಸ್ಗೆ ಕಡ್ಡಾಯವಾಗಿ ಲಿಂಕ್ ಮಾಡಿಕೊಳ್ಳಬೇಕು ಎಂದು ಆದೇಶ ಹೊರಡಿಸಿದೆ. ಈ ನಿಯಮದಿಂದಾಗಿ ನಾಗರಿಕರಿಗೆ ನೇರ ಪ್ರಯೋಜನ ದೊರೆಯಲಿದ್ದು, ಸರ್ಕಾರದ ವಿವಿಧ ಸಾರಿಗೆ ಸೇವೆಗಳು ಪಾರದರ್ಶಕವಾಗಲು ಸಹಾಯವಾಗಲಿದೆ. ಹೌದು, ಭಾರತದ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ದೇಶಾದ್ಯಂತ ವಾಹನ ಮಾಲೀಕರು ಹಾಗೂ ಡ್ರೈವಿಂಗ್ ಲೈಸೆನ್ಸ್ ಹೊಂದಿದವರಿಗೆ ಹೊಸ ಮಾರ್ಗಸೂಚಿ ಹೊರಡಿಸಿದೆ. ಇಂದಿನಿಂದ ನಿಮ್ಮ ಮೊಬೈಲ್ ನಂಬರ್ ಲಿಂಕ್ ಮಾಡುವುದು ಕಡ್ಡಾಯವಾಗಿದೆ. ಈ ಕ್ರಮವು ಕೇವಲ ಕಾನೂನುಬದ್ಧ ಪ್ರಕ್ರಿಯೆಯಷ್ಟೇ ಅಲ್ಲ, ಪಾರದರ್ಶಕತೆ, ಸಮಯಕ್ಕೆ ತಕ್ಕ ಮಾಹಿತಿ ಹಂಚಿಕೆ ಹಾಗೂ ನಾಗರಿಕರ ಸುಗಮ ಸೇವೆಗಳ ದೃಷ್ಟಿಯಿಂದ ದೊಡ್ಡ ಹೆಜ್ಜೆ ಎಂದು ಪರಿಗಣಿಸಲಾಗಿದೆ. ಇದನ್ನು ಜಾರಿಗೊಳಿಸುವುದರ ಮೂಲಕ ಸರ್ಕಾರವು ಸಾರಿಗೆ ಡೇಟಾಬೇಸ್ ಬಲಪಡಿಸುವುದು, ದಂಡ ಹಾಗೂ ನೋಟಿಸ್ಗಳ ಸ್ಪಷ್ಟ ಮಾಹಿತಿಯನ್ನು ತಕ್ಷಣ ಕಳುಹಿಸುವುದು, ತಪ್ಪು ನೋಟಿಸ್ಗಳ ಸಮಸ್ಯೆ ತಪ್ಪಿಸುವುದು ಸೇರಿದಂತೆ ಹಲವು ಪ್ರಯೋಜನಗಳನ್ನು ಒದಗಿಸಲು ಉದ್ದೇಶಿಸಿದೆ. ಈ ಪ್ರಕ್ರಿಯೆಯಲ್ಲಿ ಆಧಾರ್ ಅಥೆಂಟಿಕೇಶನ್ ಕಡ್ಡಾಯವಾಗಿದ್ದು, ನಾಗರಿಕರು ತಮ್ಮ ಮಾಹಿತಿಯನ್ನು ಸ್ವಯಂ ಆನ್ಲೈನ್ ಮೂಲಕ ಸುಲಭವಾಗಿ ಅಪ್ಡೇಟ್ ಮಾಡಿಕೊಳ್ಳಬಹುದು. ಏಕೆ ಮೊಬೈಲ್ ನಂಬರ್ ಲಿಂಕ್ ಮಾಡಬೇಕು? ಏಕೆಂದರೆ ದಂಡ, ನೋಟಿಸ್ ಸೇರಿದಂತೆ ಸಾರಿಗೆ ಸಂಬಂಧಿತ ಎಲ್ಲ ಮಾಹಿತಿಗಳು ನೇರವಾಗಿ ವಾಹನ ಮಾಲೀಕರ ಮೊಬೈಲ್ಗೆ ಬರುತ್ತವೆ. ತಪ್ಪಾಗಿ ನೋಟಿಸ್ ಬಂದರೆ ತಕ್ಷಣ ಸಂಪರ್ಕಿಸಿ ಸರಿಪಡಿಸಿಕೊಳ್ಳಬಹುದು. ಸಾರಿಗೆ ಇಲಾಖೆಯ ಎಲ್ಲ ಸೇವೆಗಳು ಪಾರದರ್ಶಕತೆ ಹೆಚ್ಚುತ್ತದೆ. ಭವಿಷ್ಯದಲ್ಲಿ ಎಲ್ಲ ಆನ್ಲೈನ್ ಸೇವೆಗಳಿಗೆ ಮೊಬೈಲ್ OTP ಅಗತ್ಯವಾಗಲಿದೆ. ಭಾರತದ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಆದೇಶದ ಪ್ರಮುಖ ಅಂಶಗಳು ಏನು? ತಿಳಿದುಕೊಳ್ಳೋಣ ಬನ್ನಿ.
ಸಾರಿಗೆ ಡೇಟಾಬೇಸ್ ಬಲಪಡಿಸುವುದು ಅಂದರೆ ದೇಶಾದ್ಯಂತ ಎಲ್ಲ ವಾಹನ ಮತ್ತು ಲೈಸೆನ್ಸ್ ಮಾಹಿತಿ ಒಗ್ಗೂಡಿಸಲಾಗುತ್ತದೆ. ರಿಯಲ್ ಟೈಮ್ ಅಪ್ಡೇಟ್ಗಳು ಅಂದರೆ ದಂಡದ ಮಾಹಿತಿ, ನೋಟಿಸ್ ಹಾಗೂ ಇತರ ಸಾರಿಗೆ ವಿವರಗಳನ್ನು ತಕ್ಷಣ ಕಳುಹಿಸಲಾಗುತ್ತದೆ. ಗೊಂದಲ ತಪ್ಪಿಸುವುದು ಅಂದರೆ ತಪ್ಪು ನೋಟಿಸ್ಗಳು ಅಥವಾ ಪಾವತಿ ಸಂಬಂಧಿತ ಅಸ್ಪಷ್ಟತೆ ನಿವಾರಣೆಯಾಗುತ್ತದೆ. ಓಕೆ, ಆಧಾರ್ ಅಥೆಂಟಿಕೇಶನ್ ಮೂಲಕ ಪ್ರಕ್ರಿಯೆ ಹೇಗೆ? ವಾಹನದ registration number, engine or chassis number ಹಾಗೂ ಮೊಬೈಲ್ ನಂಬರ್ ನಮೂದಿಸಬೇಕು. ನಂತರ ಆಧಾರ್ ನಂಬರ್ ಹಾಕಿ ಆಧಾರ್ಗೆ ಲಿಂಕ್ ಆಗಿರುವ ಮೊಬೈಲ್ಗೆ OTP ಬರುತ್ತದೆ. OTP ನಮೂದಿಸಿದ ನಂತರ ಲಿಂಕಿಂಗ್ ಪ್ರಕ್ರಿಯೆ ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತದೆ. ಇದೆಲ್ಲ ಆಯಿತು. ಆನ್ಲೈನ್ ಲಿಂಕಿಂಗ್ ಹೇಗೆ ಮಾಡಬೇಕು? ಮೊದಲಿಗೆ ವೆಬ್ಸೈಟ್ಗೆ ಹೋಗಿ. ವೆಬ್ಸೈಟ್ ಯಾವುದಪ್ಪ ಅಂದರೆ parivahan.government.in. ಈ ವೆಬ್ಸೈಟನ್ನು ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಂತರ Update Mobile Number ಆಯ್ಕೆ ಮಾಡಿ. ಅಲ್ಲಿ ಎರಡು ಆಯ್ಕೆಗಳಿರುತ್ತವೆ. ಏನು ಅಂದರೆ ವಾಹನ ರಿಜಿಸ್ಟ್ರೇಶನ್ ಜೊತೆ ಮೊಬೈಲ್ ಲಿಂಕಿಂಗ್, ಡ್ರೈವಿಂಗ್ ಲೈಸೆನ್ಸ್ ಜೊತೆ ಮೊಬೈಲ್ ಲಿಂಕಿಂಗ್. ನಂತರ ಸಂಬಂಧಿತ ದಾಖಲೆಗಳ ವಿವರ ನೀಡಿ. ಆಧಾರ್ OTP ಮೂಲಕ ದೃಢೀಕರಿಸಿ. ಇಲ್ಲಿ ಗಮನಿಸಿ, ಈ ಪ್ರಕ್ರಿಯೆಗೆ ಯಾವುದೇ ಶುಲ್ಕವಿರುವುದಿಲ್ಲ. ಒಂದು ವೇಳೆ ನಿಮ್ಮ ವಾಹನ ಅಥವಾ ಲೈಸೆನ್ಸ್ಗೆ ಮೊಬೈಲ್ ನಂಬರ್ ಈಗಾಗಲೇ ಲಿಂಕ್ ಆಗಿದ್ದರೆ ಹೊಸದಾಗಿ ಲಿಂಕ್ ಮಾಡುವ ಅಗತ್ಯವಿಲ್ಲ. ಆದರೆ ಲಿಂಕ್ ಮಾಡಿಲ್ಲದಿದ್ದರೆ ಶೀಘ್ರದಲ್ಲೇ ಆನ್ಲೈನ್ ಮೂಲಕ ಅಪ್ಡೇಟ್ ಮಾಡಿಕೊಳ್ಳುವುದು ಕಡ್ಡಾಯ. ಸರಳ, ಉಚಿತ ಮತ್ತು ಸಂಪೂರ್ಣ ಆನ್ಲೈನ್ ಪ್ರಕ್ರಿಯೆಯಾಗಿರುವುದರಿಂದ ಪ್ರತಿಯೊಬ್ಬ ವಾಹನ ಮಾಲೀಕರು ಹಾಗೂ ಚಾಲಕರು ಇದನ್ನು ನಿರ್ಲಕ್ಷಿಸದೆ ತಕ್ಷಣ ಮಾಡಿಕೊಳ್ಳುವುದು ಉತ್ತಮ. ಇದೇ ರೀತಿ ಹೊಸ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.